ಇನ್ನು ನಗುವಿನ ಪರಮಾತ್ಮ ನಮ್ಮೊಡನಿಲ್ಲ ಅನ್ನುವಂಥ ವಿಚಾರ ಎಲ್ರಿಗೂ ಗೊತ್ತಿರೋದೆ. ಆದರೆ ಒಂದು ಜೀವಕ್ಕೆ ಬಿಟ್ಟು ಅಪ್ಪು ಬರುವಿಕೆಗೆ ಕಾಯ್ತಾ ಇರುವಂಥ ಸೋದರತ್ತೆ ನಾಗಮ್ಮ ಕಿರಿ ಅಳಿಯನಿಗೆ ಜನ್ಮದ ಶುಭಾಶಯವನ್ನು ಹೇಳಿದ್ದಾರೆ. ಅಪ್ಪು ಚೆನ್ನಾಗಿದ್ದೀಯಾ ಮಗನೇ, ನಿನಗೆ ಐವತ್ತು ವರ್ಷ ಆಯ್ತಲ್ಲೋ, ನನ್ನನ್ನು ಒಂದ್ಸಾರಿ ಬಂದು ನೋಡ್ಕೊಂಡು ಹೋಗು ಬಾಕಂದ ಅಂತ ನಾಗಮ್ಮನ ಮಾತುಗಳು ಎಂಥವರನ್ನು ಕೂಡ ಭಾವುಕರನ್ನಾಗಿ ಮಾಡುತ್ತವೆ. ಅವ್ರಿಗೆ ಗೊತ್ತೇ ಇಲ್ಲ, ಇನ್ನೂ ಹೇಳೇ ಇಲ್ಲ ಅವರಿಗೆ.
ಅಪ್ಪು
ಸೂರ್ಯನೊಬ್ಬ, ಚಂದ್ರನೊಬ್ಬ, ರಾಜನು ಒಬ್ಬ, ಈ ರಾಜನು ಒಬ್ಬ.
ಐವತ್ತು ವರ್ಷ, ಐವತ್ತು ವರ್ಷ ಅಪ್ಪ ಅಪ್ಪ ಚೆನ್ನಾಗಿದೆಯಾ ಮಗನೇ? ಹಾಂ, ನೀನು ಮಗು ಅಂದ್ಕೊಂಡಿದ್ದೀನಿ ನಾನು.
ಏನಾಯ್ತು ವಂಶಿ?
ಭೂಮಿಗೆ ಬಂದ ಭಗವಂತ.
ನಮ್ಮಪ್ಪ ಹೇಳ್ತಾ ಇದ್ದಿದ್ದೇನೆ, ಪರಮಾತ್ಮ ಪರಮಾತ್ಮ.
ಏ.
ಆಗ ಫಾರಿನರ್ಸ್ ಎಲ್ಲ ಬಂದು ತುಂಬ್ಕೊಂಬಿಟ್ರು. ಆ ಫೋಟೋಗಳು ತಗೊಂಡ್ರು, ಕಾಲು ನಮಸ್ಕಾರ ಮಾಡಿಕೊಂಡ್ರು. ಬರ್ಮೈಲ ಅವನಲ್ಲಪ್ಪ ಯಾರಿದ್ದಾರಪ್ಪ ಇದು ಕೇಳಿ, ಎಲ್ಲ ಗಾಡ್ ಗಾಡ್ ಅಂದ್ಕೊಂಡು ನಮಸ್ಕಾರ ಮಾಡಲಿ ಅವನ್ಗೆ.
ಹೃದಯಕ್ಕೆ ತುಂಬಾ ಸಂತೋಷ ಆದಾಗ ಅದು ನಿಂತು ಹೋಗುತ್ತೆ ಅಂತ ನಮ್ಮಪ್ಪ ಹೇಳ್ತಾ ಇದ್ರು.
ಅವನ್ಗೆ ಫೋಟೋ ತಕೊಂಡು ತಕೊಂಡು ಎಷ್ಟು ತೆಗೆದ್ರಪ್ಪ. ಶೂಟಿಂಗೇ ಮಾಡಲಿಲ್ಲ ಅವತ್ತು. ಅವ್ನ ಫೋಟೋ ತಕೊಂಡು ಹೋಗೋದೇ ಆಯಿತು ಅವ್ನಿಗೆ. ಯಾರು ನಿಂತಾನೆ ಬರ್ಮೈನಲ್ಲಿ ಅಂತ. ಒಂದ್ಸಲ ಬಂದು ನೋಡ್ಕೊಂಡು ಹೋಗು ಕಂದನಲ್ಲ, ನಿನ್ನ ನೋಡ್ಬಿಡ್ತೀನಿ.
ಹೋಗೋಣ ಬಾ.
ಆ ಇಷ್ಟಿದ್ದನ್ನೇ ಇದೆಯಾ, ದೊಡ್ಡವನಾಗಿದೆ, ನೋಡ್ಬಿಡ್ತೀನಿ.
ನಾನ್ ಸತ್ತೋಗ್ಬಿಡ್ತೀನಿ ಅಷ್ಟೇ ಇವಾಗ.
ಯಾಕ್ ಹಂಗಂದೆ ನೀನು?
ನೀನ್ ಯಾವಾಗ್ಲೂ ಹೇಳ್ತಿಲ್ಲ, ಅದಕ್ಕೆ ನಾನು ಹೇಳಿದ್ನಪ್ಪ.
ನೀನ್ ಹಂಗೆಲ್ಲ ಅನ್ಬೇಡ, ನನ್ಗಳು ಬರುತ್ತೆ. ನೀನ್ ಹಾಗೆಲ್ಲ ಮಾತಾಡಿದ್ರೆ ನನಗ್ ತಡ್ಕೊಳಕ್ ಆಗಲ್ಲ. ಇನ್ ಮುಂದೆ ಹಾಗೆಲ್ಲ ಮಾತಾಡ್ಬೇಡ.
ಏಯ್.
ಶಿವನು ಮೇಲೆ ನೋಡಿರುವ ಜನರು ಮಾಡು ಕಾಯಕವ ನಿಜದ ಅಂಕ ನೀಡಿರುವ ಭುವನಂ ಗಗನಂ ಸಕಲಂ ಶರಣಂ ಅಖಿಲಂ ನಿಖಿಲಂ ಶಿವನೇ ಶರಣಂ.
Boss, you really great boss.